ರಾಜ್ಯದಾದ್ಯಂತ ಸಂಜೆ ಐದು ಗಂಟೆವರೆಗೆ ಶೇಕಡಾ ಐವತ್ತೇಳಕ್ಕಿಂತ ಹೆಚ್ಚಿನ ಮತದಾನ ಆಗಿದೆ. ಮಧ್ಯಾಹ್ನ ಐದು ಗಂಟೆವರೆಗೆ ಹದಿನಾಲ್ಕು ಜಿಲ್ಲೆಗಳಲ್ಲಿ ಮತದಾನ ಮುಂದುವರೆದಿದೆ. ಚುರುಕುಗೊಂಡಿದೆ ಮತದಾನ ಹದಿನಾಲ್ಕು ಜಿಲ್ಲೆಗಳಲ್ಲಿ. ರಾಜ್ಯದಾದ್ಯಂತ ಸಂಜೆ ಐದು ಗಂಟೆವರೆಗೆ ಐವತ್ತೇಳು ಪಾಯಿಂಟ್ ಆರು ನಾಲ್ಕು ಶೇಕಡ ಮತದಾನ. ಬಿಸಿಲು ತಗ್ಗಿದ ಹಾಗೆಲ್ಲ ಕೆಲವೊಂದಿಷ್ಟು ಭಾಗಗಳಲ್ಲಿ ಮತದಾನದ ಪ್ರಮಾಣ ಹೆಚ್ಚಾಗ್ತಾ ಇದೆ. ಬಿರುಸಿನ ಮತದಾನ ನಡೀತಾ ಇದೆ. ಐದು ಗಂಟೆಯ ಹೊತ್ತಿಗೆ ಅಲ್ಲಿಯವರೆಗೆ ಶೇಕಡ ಐವತ್ತೇಳು ಪಾಯಿಂಟ್ ಆರು ನಾಲ್ಕರಷ್ಟು ಮತದಾನವಾಗಿದೆ. ಐದು ಗಂಟೆಯವರೆಗೆ ಹದಿನಾಲ್ಕು ಜಿಲ್ಲೆಗಳಲ್ಲಿ ಬಿರುಸಿನ ಮತದಾನ ಮುಂದುವರಿತಾ ಇದೆ. ಮತದಾನದ ಪ್ರಮಾಣ ಈ ಬಾರಿ ಎಷ್ಟರ ಮಟ್ಟಿಗೆ ಆಗತ್ತೆ ಅನ್ನುವಂತಹ ನಿರೀಕ್ಷೆ ಇದೆ. ಕಳೆದ ಚುನಾವಣೆಯಲ್ಲಿ ಅರವತ್ತೈದು ಶೇಕಡಾವಾರು ಮತದಾನ ಆಗಿತ್ತು ಅಂತ ಹೇಳಲಾಗ್ತಾ ಇದೆ ಮೊದಲ ಹಂತದಲ್ಲಿ. ಆ ಒಂದು ದಾಖಲೆ ಈ ಬಾರಿ ಮೀರಿಸುತ್ತಾ ಸಂಜೆ ಐದು ಗಂಟೆವರೆಗೆ ಶೇಕಡ ಐವತ್ತೇಳು ಪಾಯಿಂಟ್ ಆರು ನಾಲ್ಕರಷ್ಟಾಗಿದೆ ಈಗಾಗಲೇ. ಸುದೀಪ್, ಉಪೇಂದ್ರ, ನಟ ಯಶ್, ದುನಿಯಾ ವಿಜಯ್, ರಕ್ಷಿತಾ, ರಕ್ಷಿ ರಕ್ಷಿತ್ ಶೆಟ್ಟಿ, ಭಾರತಿ ಹೀಗೆ ಅನೇಕ ಕಲಾವಿದರು, ಹಿರಿಯ ನಟರು, ರಾಜಕಾರಣಿಗಳು, ವಯೋವೃದ್ಧರು ಎಲ್ಲರೂ ಕೂಡ ಮತದಾನವನ್ನ ಮಾಡಿ ಮಾದರಿಯಾಗಿದ್ದಾರೆ. ಆದರೂ ಕೂಡ ಮತದಾನ ಹೆಚ್ಚಿನ ಸಂಖ್ಯೆಯಲ್ಲಿ ಆಗುತ್ತಾ ಇಲ್ವಾ ಅನ್ನುವಂಥ ಒಂದು ನೋವು ಕೂಡ ಇದೆ. ಬಹುತೇಕವಾಗಿ ಇನ್ನೇನು ನಲವತ್ತು ನಿಮಿಷಗಳ ಕಾಲ ಮಾತ್ರ ಮತದಾನಕ್ಕೆ ಅವಕಾಶ ಇರುವಂಥದ್ದು. ಆರು ಗಂಟೆಗೆ ಮತದಾನ ಅಂತ್ಯ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಮತಗಟ್ಟೆಗಳಿಗೆ ಹೋಗಿ ಮತವನ್ನ ಚಲಾಯಿಸಬೇಕು ಅಂತ ಬೆಳಗಿಂದಲೂ ಕೂಡ ಹಿರಿಯ ನಟರು, ರಾಜಕಾರಣಿಗಳು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಸ್ವಾಮೀಜಿಗಳಿಂದಲೂ ಕೂಡ ಮತದಾನವಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ ಬೈದರಮನೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆನಂದ, ಐದು ವರ್ಷದ ಹಿಂದೆ ಅಂದ್ರೆ ಕಳೆದ ಲೋಕಸಭಾ ಎಲೆಕ್ಷನ್ ನಲ್ಲಿ ಆದಂತಹ ಮತದಾನದ ಒಂದು ದಾಖಲೆ ಏನಿದೆ ಅದು ಈ ಬಾರಿ ಮೀರುತ್ತಾ ಅನ್ನುವಂಥ ನಿರೀಕ್ಷೆ ಅಂತೂ ಇದೇ ಇದೆ. ಚುನಾವಣಾ ಅಧಿಕಾರಿಗಳು ನಾನಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಆದ್ರೆ ಆಗುತ್ತಾ, ರೀಚ್ ಆಗುತ್ತಾ ಅಂತ?
ಈಗ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಅಂದ್ರೆ ಐದು ಗಂಟೆ ಸುಮಾರಿಗೆ ಐವತ್ತೇಳು ಪಾಯಿಂಟ್ ಅರವತ್ನಾಲ್ಕರಷ್ಟು ಮತದಾನ ಆಗಿದೆ. ಒಂದು ಗಂಟೆಯ ಅವಧಿ ಮಾತ್ರ ಬಾಕಿ ಇರತಕ್ಕಂಥದ್ದು. ಅಂದ್ರೆ ಈ ಅವಧಿ ಒಳಗಡೆ ಹತ್ತು ಪರ್ಸೆಂಟ್ ಆದ್ರೂ ಕೂಡ ಅರವತ್ತೇಳು ಪರ್ಸೆಂಟ್ ಮತದಾನ ಆದಂಗೆ ಆಗುತ್ತೆ. ಯಾಕಂದ್ರೆ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಚುನಾವಣೆಯಲ್ಲಿ ಎಪ್ಪತ್ತು ಎಪ್ಪತ್ತೊಂದು ಎಪ್ಪತ್ತು ಪರ್ಸೆಂಟ್ ಮತದಾನ ಆಗಿತ್ತು. ಸೊ ಆದ್ರೆ ಈ ಬಾರಿ ಈಗ ಬರ್ತಾ ಇರುವಂತ ಮಾಹಿತಿಯನ್ನ ಗಮನಿಸಿದ್ರೆ ಹತ್ತು ಪರ್ಸೆಂಟ್ ಒಂದು ಗಂಟೆಯ ಅವಧಿಯಲ್ಲಿ ಆದ್ರೂ ಕೂಡ ಅರವತ್ತೇಳು ಪರ್ಸೆಂಟ್ಗೆ ಕಟ್ ಆಫ್ ಆಗಬಹುದು ಅನ್ನುವಂಥ ಲೆಕ್ಕಾಚಾರ. ಸರಾಸರಿ ಕಳೆದ ಬಾರಿ ಎಪ್ಪತ್ತು ಪರ್ಸೆಂಟ್ ಮತದಾನ ಆಗಿದ್ರು ಕೂಡ ಎಪ್ಪತ್ತು ಪಾಯಿಂಟ್ ಅರವತ್ನಾಲ್ಕರಷ್ಟು ಮತದಾನ ಆಗಿತ್ತು. ಅಂದ್ರೆ ಎಪ್ಪತ್ತೊಂದು ಪರ್ಸೆಂಟ್ ಮತದಾನ ಅಂದ್ರೂ ಕೂಡ ಈ ಬಾರಿ ಈಗ ಐವತ್ತೇಳು ಪರ್ಸೆಂಟ್ ಅಷ್ಟೇ ಆಗಿದೆ. ಇನ್ನು ಹತ್ತು ಪರ್ಸೆಂಟ್ ಸೇರಿಸಿದ್ರು ಕೂಡ ಒಂದು ಅರವತ್ತೇಳು ಪರ್ಸೆಂಟ್ ಮತದಾನ ಆಗ್ಬಹುದು ಅಂತಂದ್ರೆ ಈ ರೀತಿಯ ಮತದಾನ ಆಗಿದೆ ಅಂದ್ರೆ ಕಳೆದ ಬಾರಿಗಿಂತಲೂ ನಾಲ್ಕು ಪರ್ಸೆಂಟ್ ಮತದಾನ ಕಡಿಮೆ ಆದಂತಾಗತ್ತೆ. ಇದು ನಿಶ್ಚಯ ನಿಜ ನಿಜವಾಗ್ಲೂ ಕೂಡ ಒಂದು ರೀತಿ ಆತಂಕದ ಬೆಳವಣಿಗೆ. ಅಂದ್ರೆ ಕಳೆದ ಬಾರಿಗಿಂತ ಅತಿ ಹೆಚ್ಚು ಮತದಾರರಾಗಿದ್ರೆ ಮತದಾರರ ಪಟ್ಟಿಗೆ ಸೇರಿಸಲಿಕ್ಕೆ ಅವಕಾಶಗಳನ್ನು ಕೂಡ ಹೆಚ್ಚು ಕೊಡ್ಲಾಗಿತ್ತು. ಇಷ್ಟಾದ್ರೂ ಕೂಡ ಬೆಂಗಳೂರು ನಗರ ಸೇರಿದಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲೂ ಕೂಡ ಕಡಿಮೆ ಮತದಾನ ಆಗ್ತಕ್ಕಂತ ರಿಪೋರ್ಟ್ಗಳು ಬರ್ತಾ ಇದೆ. ಕಳೆದ ಬಾರಿ ಬೆಂಗಳೂರಿನ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಸರಾಸರಿ ಐವತ್ತ್ ಮೂರರಷ್ಟು ಮತದಾನ ಮಾತ್ರ ಆಗಿತ್ತು. ಆದ್ರೆ ಈ ಬಾರಿಯೂ ಕೂಡ ಈಗ ಬರ್ತಾ ಇರುವಂತಹ ಮಾಹಿತಿಯನ್ನು ಒಟ್ಟಾರೆ ಗಮನಿಸಿದಾಗ ಐವತ್ತೇಳು ಪರ್ಸೆಂಟ್ ಅಷ್ಟೇ ಮತದಾನ ಆಗ್ತಾ ಇದೆ. ಆದ್ರೆ ಅದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಮತದಾನ ಆಗಿದೆ ಅನ್ನೋದನ್ನ ಇನ್ನು ಕೆಲವೇ ನಿಮಿಷಗಳಲ್ಲಿ ಆಯೋಗ ಸ್ಪಷ್ಟಪಡಿಸುತ್ತೆ. ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಎಲ್ಲವೂ ಕೂಡ ಅಂದುಕೊಂಡಂತೆ ಆದರೆ ಅರವತ್ತೈದರಿಂದ ಅರವತ್ತೇಳು ಪರ್ಸೆಂಟ್ ಅಷ್ಟು ಮತದಾನ ಆಗಬಹುದು ಅನ್ನುವಂತ ನಿರೀಕ್ಷೆಗಳು ಇದೆ. ಒಂದೆರಡು ಪರ್ಸೆಂಟ್ ಅಷ್ಟು ವ್ಯತ್ಯಾಸಗಳಾದ್ರೂ ಕೂಡ ಕಳೆದ ಬಾರಿಯಷ್ಟು ರೀಚ್ ಆಗತ್ತಾ ಅನ್ನುವಂತ ಸಹಜವಾದಂತ ಆತಂಕ ಇದೆ. ಯಾಕಂದ್ರೆ ಬೆಂಗಳೂರು ನಗರದಲ್ಲಿ ನಾಲ್ಕು ಪ್ರಮುಖವಾಗಿರ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳು, ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರವನ್ನು ಒಳಗೊಂಡಂತೆ ನಾಲ್ಕು ಲೋಕಸಭಾ ಕ್ಷೇತ್ರಗಳಿರ್ತಕ್ಕಂಥದ್ದು, ಕರಾವಳಿ ಭಾಗದಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳು ಸೇರಿದ ಹಾಗೆ ಇಡೀ ಹಳೆ ಮೈಸೂರು ಭಾಗದಲ್ಲಿ ಬರ್ತಕ್ಕಂಥ ಒಟ್ಟು ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಇವತ್ತು ಚುನಾವಣೆ ಆಗಿರ್ತಕ್ಕಂಥದ್ದು. ಇನ್ನು ಒಂದು ಗಂಟೆ ಮಾತ್ರ ಬಾಕಿ ಇರುವಂತ ಈ ಸಂದರ್ಭದಲ್ಲಿ ಲಭ್ಯವಿರತಕ್ಕಂಥ ಮಾಹಿತಿಯ ಪ್ರಕಾರ ಐವತ್ತೇಳರಷ್ಟು ಮಾತ್ರ ಈಗ ಮತದಾನ ಆಗಿದೆ. ಇನ್ನು ಒಂದು ಗಂಟೆ ಅವಧಿಯ ಒಟ್ಟಾರೆ ಲೆಕ್ಕಾಚಾರವನ್ನು ಕೂಡ ಬಿರುಸಿನ ಮತದಾನವಾಗಿದ್ದರೂ ಕೂಡ ಆ ಅರವತ್ತ ಏಳಕ್ಕೆ ಇದು ಬಂದು ನಿಲ್ಲಬಹುದು ಅನ್ನುವಂತ ಮಾಹಿತಿಯನ್ನ ಚುನಾವಣಾ ಇಲಾಖೆಯ ಅಧಿಕಾರಿಗಳು ನೀಡ್ತಾ ಇರುವಂತದ್ದು. ಇವೆಲ್ಲವನ್ನೂ ಕೂಡ ಮೀರಿ ಕೊನೆಯ ಹಂತದಲ್ಲಿ ಬಿಸಿಲು ಕಡಿಮೆ ಆಗಿರುವಂತ ಕಾರಣಕ್ಕಾಗಿ ಬಿರುಸಿನ ಮತದಾನವೂ ಕೂಡ ಕೆಲವೊಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಡೀತಿರುವಂತ ಕಾರಣಕ್ಕಾಗಿ ಅಂತಿಮವಾಗಿ ಎಪ್ಪತ್ತರ ಗಡಿ ಹತ್ರ ಹೋಗಿ ಮತದಾನದ ಪ್ರಮಾಣ ನಿಲ್ಲತ್ತೆ ಅನ್ನುವಂತ ಮಾಹಿತಿ ಇದೆ. ಇಷ್ಟಾದ್ರೂ ಕೂಡ ಅಂದ್ರೆ ಚುನಾವಣೆ ಈಗ ಕಳೆದ ಬಾರಿಗೆ ಹೋಲಿಸಿದ್ರೆ ಬೇರೆ ಬೇರೆ ಸ್ವರೂಪದ ಪ್ರಯತ್ನಗಳನ್ನು ಮಾಡಿಯೂ ಕೂಡ ಆ ದೊಡ್ಡ ಪ್ರಮಾಣದ ಮತದಾನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತ ಸನ್ನಿವೇಶ ಕಾಣ್ತಾ ಇದೆ. ಯಾಕೆಂದ್ರೆ ಸ್ವಲ್ಪ ಬಿಸಿಲಿರುವಂತ ಕಾರಣಕ್ಕಾಗಿ ಬಹುತೇಕ ಲೋಕಸಭಾ ಕ್ಷೇತ್ರಗಳಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಮತದಾನ ಕಡಿಮೆ ಆಗಿತ್ತು. ಆದ್ರೆ ನಂತರದಲ್ಲಿ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಮತದಾನ ಜಾಸ್ತಿ ಆಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಅಂದ್ರೆ ಏಳು ಗಂಟೆಯಿಂದಲೂ ಆರಂಭಗೊಂಡಿರ್ತಕ್ಕಂಥ ಮತದಾನದ ಒಟ್ಟಾರೆ ಸರಾಸರಿಯನ್ನ ಕ್ಯಾಲ್ಕುಲೇಟ್ ಮಾಡ್ತಾ ಬಂದ್ರು ಕೂಡ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಮತದಾನ ಬೇರೆ ಪ್ರತಿಯೊಂದು ಹಂತಕ್ಕೂ ಕೂಡ ಜಾಸ್ತಿ ಆಗಿ ಮಾಹಿತಿಗಳು ಸಿಗ್ತಾ ಇದೆ ಮತ್ತು ಅಂಕಿಅಂಶಗಳು ಅದನ್ನು ಸ್ಪಷ್ಟಪಡಿಸಿವೆ. ಹಾಗಾಗಿ ಈಗ ಐವತ್ತೇಳು ಪರ್ಸೆಂಟ್ ಮತದಾನ ಆಗಿದೆ. ಇನ್ನು ಒಂದು ಗಂಟೆಯ ಅವಧಿಯಲ್ಲಿ ಹತ್ತು ಪರ್ಸೆಂಟ್ ಮತದಾನಗಳಾಗಬಹುದು ಅನ್ನುವಂಥ ನಿರೀಕ್ಷೆಗಳಿದೆ. ಯಾಕಂದ್ರೆ ನಲವತ್ತು ಪರ್ಸೆಂಟ್ ಇದ್ದಂತ ಮತದಾನ ನಲವತ್ತ ಪರ್ಸೆಂಟ್ ಮತದಾನ ಸುಮಾರು ಐವತ್ತೇಳಕ್ಕೆ ಬಂದು ತಲುಪಿದೆ ಅಂದ್ರೆ ನಿಶ್ಚಯವಾಗಿಯೂ ಕೂಡ ಇನ್ನು ಹತ್ತು ಪರ್ಸೆಂಟ್ ಮತದಾನ ಆಗಬಹುದು ಅನ್ನುವಂತ ನಿರೀಕ್ಷೆಗಳಿದೆ ಅರುಣ. ಒಟ್ಟಾರೆ ಆಯೋಗದ ಎಲ್ಲಾ ಪ್ರಯತ್ನಗಳು, ಸೆಲೆಬ್ರಿಟಿಗಳ ಮನವಿಗಳು ಎಲ್ಲವೂ ಕೂಡ ನಿಶ್ಚಯವಾಗಿಯೂ ಕೂಡ ಅದು ಫಲಪ್ರದವಾಗಿದೆಯಾ ಅನ್ನೋದಕ್ಕೆ ಇನ್ನೊಂದು ಗಂಟೆ ಕಾಯಲೇಬೇಕಾಗತ್ತೆ.
ಓಕೆ, thank you Anand ಎಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.